ನಮಸ್ಕರಿಸುತ್ತೇವೆ.
ಮಂಗಳವಾಗಲಿ. ರಾಮ, lakshmana, ನೀವು ಕೆಲಕಾಲ ಕೋಸಲ ದೇಶದಲ್ಲಿರುವುದು ಒಳಿತು ಎಂದು ನನಗನಿಸುತ್ತಿದೆ. ನಿಮ್ಮ ತಾತನ ಮನೆಗೆ ಹಿಂದೆ ಈ ಕ್ಷಣವೇ ಹೊರಟರೆ ಹೇಗೆ?
ಏಕೆ ಅಪ್ಪಾಜಿ, ಇದ್ದಕ್ಕಿದ್ದ ಹಾಗೆ ಕೋಸಲ ಪ್ರದೇಶಕ್ಕೆ ಏಕೆ ಹೋಗಬೇಕು?
ಅದು ಅದು ಏಕೆಂದರೆ ನೀವುಗಳು ಇಲ್ಲಿಯೇ ಇದ್ದರೆ.
ನಾವು ಇಲ್ಲಿಯೇ ಇದ್ದರೆ ಮಹರ್ಷಿ ವಿಶ್ವಾಮಿತ್ರರೊಂದಿಗೆ ರಾಕ್ಷಸ ಸಂಹಾರಕ್ಕೆ ಹೋಗಬೇಕು ಎಂದು ಚಿಂತೆ ಮಾಡುತ್ತಿರುವಿರಾ?
ಹೌದು ರಾಮಚಂದ್ರ, ನೀನಿನ್ನೂ ಚಿಕ್ಕವನು. ಅಂತಹ ಮಹಾ ನೀಚ ರಾಕ್ಷಸರೊಡನೆ ಯುದ್ಧ ಮಾಡಲು ಹೇಗೆ ಕಳಿಸುವುದು? ಸಾಧ್ಯವಿಲ್ಲ, ಸಾಧ್ಯವಿಲ್ಲ.
ಆದರೆ ಅಪ್ಪಾಜಿ, ಮಹರ್ಷಿ ವಿಶ್ವಾಮಿತ್ರರು ಕೋರಿದ ಕೋರಿಕೆಯನ್ನು ನೀವು ಈಡೇರಿಸುತ್ತೇನೆ ಎಂದು ಮಾತು ಕೊಟ್ಟಿರುವಿರಿ ಅಲ್ಲವೇ?
ಹೌದು ರಾಮಚಂದ್ರ, ಅದೇ ನಾನು ಮಾಡಿದ ತಪ್ಪು. ಅವರ ಕೋರಿಕೆ ಏನೆಂದು ತಿಳಿದುಕೊಳ್ಳದೆ ಈಡೇರಿಸುತ್ತೇನೆ ಎಂದು ಭರವಸೆಯನ್ನು ಕೊಟ್ಟುಬಿಟ್ಟೆ.
ಅಪ್ಪಾಜಿ, ನೀವು ಕೊಟ್ಟ ಮಾತು ಉಳಿಯಲೇಬೇಕು. ರಘುವಂಶದ ರಾಜರೆಂದು ಕೊಟ್ಟ ಮಾತು ತಪ್ಪುವುದಿಲ್ಲ ಎಂಬ ಕೀರ್ತಿ ಉಳಿಯಲೇಬೇಕು. ನೀವು ಕೊಟ್ಟ ಮಾತು ನೆರವೇರಲಿ ಎಂದು ನಾನು ಸಂತೋಷದಿಂದ ಯಜ್ಞರಕ್ಷಣೆಗೆ ಹೋಗಲು ಸಿದ್ಧನಿದ್ದೇನೆ.
ಅಪ್ಪಾಜಿ, ನಾನು ಕೂಡ ಸಹೋದರನೊಂದಿಗೆ ಹೋಗಲು ಇಚ್ಛಿಸುತ್ತೇನೆ.
ಬೇಡಿ ಮಕ್ಕಳೇ, ಬೇಡಿ. ಹಲವಾರು ವರ್ಷಗಳ ಕಾಲ ಮಕ್ಕಳಿಲ್ಲದೆ ಪರಿತಪಿಸಿ ಸಂಕಟಪಟ್ಟು ಕೊರಗಿ ಯಜ್ಞಯಾಗಾದಿಗಳನ್ನು ಮಾಡಿ ಪಡೆದ ವರಪುತ್ರರು ನೀವುಗಳು. ನಿಮ್ಮನ್ನು ಅಂತಹ ಅಪಾಯಕಾರಿ ಕಾರ್ಯಕ್ಕೆ ನಾನು ಕಳುಹಿಸಲು ಸಾಧ್ಯವಿಲ್ಲ. ರಾಮಚಂದ್ರ, ನೀನು ನನ್ನ ಹಿರಿಯ ಪುತ್ರ, ಈ ರಾಜ್ಯದ ಮುಂದಿನ ಉತ್ತರಾಧಿಕಾರಿ, ನಮ್ಮ ವಂಶವನ್ನು ಬೆಳಗಬೇಕಾದವನು. ಇಂತಹ ಸಮಯದಲ್ಲಿ ಇಷ್ಟು ಚಿಕ್ಕ ವಯಸ್ಸಿನಲ್ಲಿ ನಿನ್ನನ್ನು ಆ ರಾಕ್ಷಸರೊಡನೆ ಹೋರಾಡಲು ಕಳಿಸಿ ನಿನ್ನ ಬರುವಿಕೆಯನ್ನೇ ಕಾಯುತ್ತಾ, ನಿನ್ನ ಯೋಗಕ್ಷೇಮಕ್ಕೋಸ್ಕರ ಹಂಬಲಿಸುತ್ತಾ ಆತಂಕದಿಂದ ಬೆಂಕಿಯ ಕೆಂಡದ ಮೇಲೆ ನಿಂತಂತೆ ಕಾಯುವುದು ನನ್ನಿಂದ ಸಾಧ್ಯವಿಲ್ಲ. ಕಳುಹಿಸಲಾರೆ, ಕಳುಹಿಸಲಾರೆ.
ಬ್ರಹ್ಮರ್ಷಿ ವಸಿಷ್ಠರಿಗೆ ಪ್ರಣಾಮಗಳು.
ಪ್ರಣಾಮಗಳು.
ರಾಮ, lakshmana, ದೀರ್ಘಾಯುಷ್ಮಾನ್ ಭವ.